ನಮಸ್ತೆ ಎಲ್ರಿಗೂ. Hello my dear students, last ಕ್ಲಾಸಲ್ಲಿ ನಾವು eighth class second chapter micro organisms foe and friend, ಸೂಕ್ಷ್ಮಾಣುಜೀವಿಗಳು ನಮಗೆ ಶತ್ರುವ ಅಥವಾ ಮಿತ್ರವ, ಇದರಲ್ಲಿ ಟೂ ಪಾಯಿಂಟ್ ತ್ರೀನಲ್ಲಿ ಪಾರ್ಟ್ ಒನ್ ಮಾಡಿದ್ದೆ. The indirect question ಅಥವಾ twisted question and answers part ಒನ್ನಲ್ಲಿ ನೈನ್ ಕ್ವಶನ್ಸನ್ನು ತೆಗೆದಿದ್ದೆ. ಇವತ್ತು ಅದರ next continue portion two point three ಇದೆ, ಪಾರ್ಟ್ ಟೂ ಮಾಡಿದ್ದೀನಿ. ಇದರಲ್ಲೂ ಸಹ ಮತ್ತೆ ನೈನ್ ಕ್ವಶನ್ಸ್ ಬರುತ್ತೆ. ತುಂಬ ಹೆವಿ ಕ್ವಶನ್ಸ್ ಇದೆ, ನಿಮಗೆ ಅದು ಒಂದೇ ಸಲ ತಲೆಗೆ ಹೋಗಲ್ಲ, ಅದಕ್ಕೆ ಎರಡು ವಿಭಾಗಗಳನ್ನು ಮಾಡ್ಕೊಂಡಿದ್ದೀನಿ. ಇದು ಟೂ ಪಾಯಿಂಟ್ ತ್ರೀ ಇದೆ, ಇಂಡೈರೆಕ್ಟ್ ಮತ್ತು ಟ್ವಿಸ್ಟೆಡ್ ಕ್ವಶನ್. ಓಕೆನಾ? ಇಲ್ಲಿ ನೋಡಿ, two point three micro organisms and us, ಸೂಕ್ಷ್ಮಾಣುಜೀವಿಗಳು ಮತ್ತು ನಾವು ಅಂತ. ಇದರಲ್ಲಿ ಫಸ್ಟ್ ಕ್ವಶನ್, ಇದೆಲ್ಲ ಇಂಡೈರೆಕ್ಟ್ ಮತ್ತು ಟ್ವಿಸ್ಟೆಡ್ ಕ್ವಶನ್. ಟೂ ಪಾಯಿಂಟ್ ತ್ರೀನ ಟೋಟಲ್ ಏಯ್ಟೀನ್ ಕ್ವಶನ್ಸ್ ತೆಗೆದಿದ್ದೀನಿ. ಲಾಸ್ಟ್ ಪಾರ್ಟ್ ಒನ್ನಲ್ಲಿ ನೈನ್ ಕ್ವಶನ್ ಮಾಡಿದ್ದೀನಿ, ಪಾರ್ಟ್ ಟೂನಲ್ಲಿ ಮತ್ತೆ ನೈನ್ ಕ್ವಶನ್ಸನ್ನು ತೆಗೆದಿದ್ದೀನಿ. ಓಕೆನಾ? ಫಸ್ಟ್ ಕ್ವಶನ್ ಬಂದು, what is the function of antibodies or how are the antibodies works in our body? ಇಲ್ಲಿ ನಿಮಗೆ ಪಾರ್ಟ್ ಒನ್ನಲ್ಲಿ eighth question, same as eighth question part one answer ಅಂತ ಇಲ್ಲಿ ಬರೆದ್ಬಿಟ್ಟಿದ್ದೀನಿ. ನೀವು ಪಾರ್ಟ್ ಒನ್ನಲ್ಲಿ ಹೋಗಿ ಟೂ ಪಾಯಿಂಟ್ ತ್ರೀದು ಅಲ್ಲಿ ಏಯ್ತ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಇದೆಯಲ್ಲ, ಅದೇ ಆನ್ಸರ್ ಇದಕ್ಕೂ ಅಪ್ಲೈ ಆಗುತ್ತೆ. ಓಕೆನಾ? ಆ್ಯಂಟಿಬಯೋಟಿಕ್ಸ್ ಅಂದರೂ ಇದೇ ಆನ್ಸರ್ ಬರಿಬೇಕು, ಆ್ಯಂಟಿಬಾಡೀಸ್ ಅಂದರೂ ಇದೇ ಆನ್ಸರನ್ನು ಬರಿಬೇಕು. ಅದಕ್ಕೆ ಇದು ಎರಡು ಕ್ವಶನ್ಸನ್ನು ನಿಮಗೆ ತೆಗೆದಿರೋದು. ನೀವು ಕ್ವಶನ್ಸನ್ನು ತುಂಬ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಬೇಕು. ಓಕೆನಾ? ಕನ್ಫ್ಯೂಷನ್ ಆಗಬಾರ್ದು. ಆ್ಯಂಟಿಬಯೋಟಿಕ್ಸ್ ಅಂದರೂ ಅದೇ, ಆ್ಯಂಟಿಬಾಡೀಸ್ ಅಂದರೂ ಅದೇ. ಓಕೆನಾ? ಹಾಗಾದರೆ ಸೆಕೆಂಡ್ ಕ್ವಶನ್ಗೆ ಬರೋಣ. Name the micro organisms which can fix atmospheric nitrogen into the soil. ಇಲ್ಲಿ ಕ್ವಶನ್ ಬಂದು, ಯಾವ ಸೂಕ್ಷ್ಮಾಣುಜೀವಿ ವಾತಾವರಣದಲ್ಲಿರುವಂತಹ ನೈಟ್ರೋಜನ್ ಅನ್ನ ಮಣ್ಣಿನಲ್ಲಿ ಹಿಡಿದಿಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ? Name the micro organisms. ಯಾವ ಸೂಕ್ಷ್ಮಾಣುಜೀವಿ ವಾತಾವರಣದಲ್ಲಿರುವಂತಹ ನೈಟ್ರೋಜನ್ ಅನ್ನ ಮಣ್ಣಿನಲ್ಲಿ ಹಿಡಿದಿಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ, ಹೆಸರಿಸಿ ಅಂತ. ಓಕೆನಾ? ಆನ್ಸರ್ ಬಂದು, the micro organisms is the nitrogen fixing cyanobacteria or blue green algae. ಯಾವ ಸೂಕ್ಷ್ಮಾಣುಜೀವಿ ವಾತಾವರಣದಲ್ಲಿರುವಂತಹ ನೈಟ್ರೋಜನ್ ಅನ್ನ ಮಣ್ಣಲ್ಲಿ ಹಿಡಿದಿಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಅಂದ್ರೆ ಸಯನೋಬ್ಯಾಕ್ಟೀರಿಯಾ. ಇದರ ಇನ್ನೊಂದು ಹೆಸರು blue green algae.
ಇದ್ರದ್ದು ಟೂ ಪಾಯಿಂಟ್ ತ್ರೀನಲ್ಲಿ ನಾನು ಪಿಕ್ಚರ್ ಹಾಕಿದ್ದೀನಿ. ನೀವು ಒಂದ್ಸಲಿ two point three direct question video ನೋಡಿ, ಅದರಲ್ಲಿ ಬ್ಲೂ ಗ್ರೀನ್ ಆಲ್ಗೆ ಪಿಕ್ಚರ್ ಹಾಕಿದ್ದೀನಿ. ಆ ಬ್ಯಾಕ್ಟೀರಿಯಾ ವಾತಾವರಣದಲ್ಲಿರುವಂತಹ ನೈಟ್ರೋಜನನ್ನು ಮಣ್ಣಿನಲ್ಲಿ ಹಿಡಿದಿಡೋದಕ್ಕೆ ಸಹಾಯ ಮಾಡುತ್ತೆ. ಯಾವುದು ಬ್ಯಾಕ್ಟೀರಿಯಾ ಹೆಸರು? ಸಯನೋ ಬ್ಯಾಕ್ಟೀರಿಯಾ ಅಥವಾ ನೀಲಿ ಹಸಿರು ಪಾಚಿ, ಬ್ಲೂ ಗ್ರೀನ್ ಆಲ್ಗೆ. ಓಕೆನಾ? ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ನೆಕ್ಸ್ಟ್ ಕ್ವಶನ್ ಬಂದು, name the micro organisms which is helpful for fermentation of rice, idlis and dosa batter. ಯಾವ ಸೂಕ್ಷ್ಮಾಣುಜೀವಿ ಇಡ್ಲಿ, ದೋಸೆ ಮತ್ತು ಈ ರೈಸು ಇದನ್ನೆಲ್ಲ ಉದುಗಿಸೋದಕ್ಕೆ ಸಹಾಯ ಮಾಡುತ್ತೆ? ಯಾವ ಸೂಕ್ಷ್ಮಾಣುಜೀವಿ? ಈಗ ನೀವು ದೋಸೆ ಹಿಟ್ಟು, ಇಡ್ಲಿ ಹಿಟ್ಟೆಲ್ಲ ನಿಮ್ಮ ಮನೆಯಲ್ಲಿ ರುಬ್ಬಿಟ್ಟಿರ್ತಾರೆ ರಾತ್ರಿ, ಬೆಳಗ್ಗೆ ಅಷ್ಟೊತ್ತಿಗೆ ಉಬ್ಬಿರುತ್ತೆ, ಅದು ಉದುಗಿರುತ್ತೆ. ಫರ್ಮೆಂಟೇಷನ್ ಅಂದರೆ ಉದುಗುವಿಕೆ. ನೀವು ಟೂ ಪಾಯಿಂಟ್ ತ್ರೀ ಫಸ್ಟ್ ವಿಡಿಯೋದಲ್ಲಿ ನೋಡಿ, ಓಕೆನಾ? ಯಾವ ಸೂಕ್ಷ್ಮಾಣುಜೀವಿ ಈ ರೀತಿ ಉದುಗೋದಕ್ಕೆ ಸಹಾಯ ಮಾಡುತ್ತೆ ಅಂತ. ಸೂಕ್ಷ್ಮಾಣುಜೀವಿಗಳಲ್ಲಿ ನಾಲ್ಕು ವಿಧ ಇದೆ, ಅದರಲ್ಲಿ ಯಾವುದು ಅಂತ, ಓಕೆನಾ? ಬ್ಯಾಕ್ಟೀರಿಯಾ ಇದೆ, ವೈರಸ್ ಸಾರಿ ಬ್ಯಾಕ್ಟೀರಿಯಾ ಇದೆ, ಫಂಗೈ ಇದೆ, ಪ್ರೋಟೋಸೋವಾ ಇದೆ, ಆಲ್ಗೆ ಇದೆ. ಈ ನಾಲ್ಕರಲ್ಲಿ ಯಾವ ಸೂಕ್ಷ್ಮಾಣುಜೀವಿ ಇಡ್ಲಿ, ದೋಸೆ ಮತ್ತು ಅಕ್ಕಿಯನ್ನೆಲ್ಲ ಹುದುಗಿಸೋದಕ್ಕೆ ಸಹಾಯ ಮಾಡುತ್ತೆ ಅಂತ. ಆನ್ಸರ್ ಬಂದು the micro organisms are bacteria and yeast. ಯಾವ ಬ್ಯಾಕ್ಟೀರಿಯಾ, ಯಾವ ಮೈಕ್ರೋ ಆರ್ಗ್ಯಾನಿಸಮ್ಸು? ಬ್ಯಾಕ್ಟೀರಿಯಾ ಮತ್ತು ಈಸ್ಟ್. ಈ ಎರಡೂ ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳು ದೋಸೆ ಮತ್ತು ಇಡ್ಲಿ ಹಿಟ್ಟನ್ನು ಹುದುಗಿಸೋದಕ್ಕೆ, it is helpful for fermentation, ಹುದುಗಿಸೋದಕ್ಕೆ ಸಹಾಯ ಮಾಡುವಂತಹ ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳು. ಕ್ವಶನನ್ನು ಅರ್ಥ ಮಾಡಿಕೊಂಡು ಆನ್ಸರ್ ಮಾಡಬೇಕು, ಓಕೆನಾ? ಅದಕ್ಕೆ ಟ್ವಿಸ್ಟೆಡ್ ಕ್ವಶನ್ ಅಂತ ಕರೆಯೋದು, ಇಂಡೈರೆಕ್ಟ್ ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ ಬನ್ನಿ, name the micro organisms which is prepared by penicillin. ಇಲ್ಲೂ ಅಷ್ಟೇ, ಯಾವುದೋ ಒಂದು ಸೂಕ್ಷ್ಮಾಣುಜೀವಿ ಪೆನ್ಸಿಲಿನ್ ಅನ್ನ ಉತ್ಪಾದನೆಗೆ ಸಹಾಯ ಆಗುತ್ತಂತೆ. ಯಾವುದು ಅದು ಸೂಕ್ಷ್ಮಾಣುಜೀವಿ, ಯಾವ ಮೈಕ್ರೋ ಆರ್ಗ್ಯಾನಿಸಮ್ಸ್? ನೀವಿಲ್ಲಿ ಅರ್ಥ ಮಾಡ್ಕೋಬೇಕು, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಂದ್ರೆ ಸೂಕ್ಷ್ಮಾಣುಜೀವಿ. ಈ ಮೈಕ್ರೋ ಆರ್ಗ್ಯಾನಿಸಮ್ಸ್ನ ವಿಧಗಳು ಯಾವುದು? ಈ ಬ್ಯಾಕ್ಟೀರಿಯಾ, is to, algae, protozoa, ಇದೆಲ್ಲ ಮೈಕ್ರೋ ಆರ್ಗ್ಯಾನಿಸಮ್ಸ್ನ ಕೆಳಗಡೆ ಬರುವಂಥದ್ದು ಇವೆಲ್ಲ, ಓಕೆನಾ? ಇಲ್ಲೂ ಅದೇ ಕೇಳಿದರೆ, ಯಾವ ಸೂಕ್ಷ್ಮಾಣುಜೀವಿ ಪೆನ್ಸಿಲಿನ್ನ ಉತ್ಪಾದನೆಗೆ ಸಹಾಯ ಮಾಡುತ್ತೆ, ಯಾವ್ದ ಸೂಕ್ಷ್ಮಾಣುಜೀವಿಯಿಂದ ಪೆನ್ಸಿಲಿನ್ನ ತಯಾರಿಸ್ತೀವಿ ಅಂತ ಬೇಕಾದ್ರೂ ಕ್ವಶನ್ ಮಾಡ್ಕೋಬೋದು ನೀವು, ಓಕೆನಾ? ಆನ್ಸರ್ ಬಂದು the micro organism is bacteria. ಇಲ್ಲೂ ಅಷ್ಟೇ.
ನಾವು ಇವಾಗ ಇಡೀ ಚಾಪ್ಟರ್ನ ಅಬ್ಸರ್ವ್ ಮಾಡ್ಕೊಂಬಂದ್ರೆ ಬ್ಯಾಕ್ಟೀರಿಯಾ, is to, algae ಇದೆ ತುಂಬಾ ಪ್ರಾಮುಖ್ಯತೆ, ಪ್ರೋಟೋಸೋವಾದ ಅಷ್ಟಿಲ್ಲ. ಇಲ್ಲೂ ನೋಡಿ, ಬ್ಯಾಕ್ಟೀರಿಯಾನೇ ಈ ಪೆನ್ಸಿಲಿನ್ ಅನ್ನ ಉತ್ಪಾದನೆ ಮಾಡೋದಕ್ಕೆ ಸಹಾಯ ಮಾಡುವಂತಹ ಸೂಕ್ಷ್ಮಾಣುಜೀವಿ. ಓಕೆನಾ? ಪೆನ್ಸಿಲಿನ್ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಚುಚ್ಚುಮದ್ದು. ಇದೊಂದು ಪೆನ್ಸಿಲಿನ್ ಅನ್ನೋದು ಚುಚ್ಚುಮದ್ದು. ಇದೊಂದು ಚುಚ್ಚುಮದ್ದನ್ನು ಹಾಕಿಸ್ಕೊಂಡ್ರೆ ಸಾಕು, ನೀವು ಎಲ್ಲಾ ಕಾಯಿಲೆಗಳಿಗೂ ಸಹ ರೋಗ ನಿರೋಧಕ ಶಕ್ತಿಯನ್ನ ಪಡ್ಕೊಂಡಂಗೆ ದೇಹಕ್ಕೆ. ಓಕೆನಾ? ಇದು ಹೊರಗಡೆಯಿಂದ ಆರ್ಟಿಫಿಷಿಯಲ್ ಆಗಿ ನಾವು ಹಾಕಿಸ್ಕೊಳ್ಳುವಂತಹ ಚುಚ್ಚುಮದ್ದು, ವ್ಯಾಕ್ಸಿನ್ ಪೆನ್ಸಿಲಿನ್. ಇದನ್ನ ತಯಾರಿಸೋದಕ್ಕೆ ಸಹಾಯ ಮಾಡುವಂತಹ ಸೂಕ್ಷ್ಮಾಣುಜೀವಿ ಯಾವುದಂದ್ರೆ ಬ್ಯಾಕ್ಟೀರಿಯಾ ಅಂತ ನೋಡಿ. ಬ್ಯಾಕ್ಟೀರಿಯಾದಿಂದ ಉಪಯೋಗನೂ ಆಗುತ್ತೆ, ಬ್ಯಾಕ್ಟೀರಿಯಾದಿಂದ ಕಾಯಿಲೆಗಳು ಬರುತ್ತೆ. ನೀವು ಇದನ್ನ ಅಬ್ಸರ್ವ್ ಮಾಡಬೇಕು. ನೆಕ್ಸ್ಟ್ ಫಿಫ್ತ್ ಕ್ವಶನ್ ಬಂದು, what precautions must be taken while taking antibiotics or antibodies ಆಗುತ್ತೆ ಇದು. ಓಕೆನಾ? ಯಾವ ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೋಬೇಕು ಇನ್ ಕೇಸ್ ನಾವು ಈ ಪ್ರತಿಕಾಯಗಳು ಅಥವಾ ರೋಗ ನಿರೋಧಕಗಳನ್ನ, ರೋಗ ನಿರೋಧಕ ಔಷಧಿಗಳನ್ನ ತೆಗೆದುಕೋಬೇಕು ಅಂದ್ರೆ ನಮ್ಮ ದೇಹಕ್ಕೆ, ಅಥವಾ ಚುಚ್ಚುಮದ್ದನ್ನ ಯಾವ್ದಾದ್ರು ಇಂಜೆಕ್ಷನ್ ತಗೋಬೇಕು ಅಥವಾ ರೋಗ ನಿರೋಧಕ ಮಾತ್ರೆಗಳನ್ನ ತಗೋಬೇಕು ಅಥವಾ ಆಂಟಿಬಯೋಟಿಕ್ಸ್ನ ತಗೋಬೇಕು ಅಂದ್ರೆ ಯಾವ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೋಬೇಕು ಅಂತ ಕ್ವಶನ್ ಕೇಳಿದ್ದಾರೆ. ಓಕೆನಾ? ಆನ್ಸರ್ ನೋಡೋಣ ಬನ್ನಿ. It is important to remember that antibiotics should be taken only on a advice of qualified doctors. ಹಾಗಂದ್ರೆ ಏನರ್ಥ? ನಾವು ಎಲ್ಲರೂ ನೆನಪಿನಲ್ಲಿ ಇಟ್ಕೋಬೇಕು, ನಾವು ಯಾವುದೇ ಆಂಟಿಬಯೋಟಿಕ್ಸ್ನ, ಪ್ರತಿಕಾಯಗಳನ್ನ ಅಥವಾ ರೋಗ ನಿರೋಧಕ ಮಾತ್ರೆಗಳನ್ನ, ಔಷಧಿಗಳನ್ನ ತೆಗೆದುಕೋಬೇಕು ಅಂದ್ರೆ ಫಸ್ಟು ತುಂಬಾ ಕ್ವಾಲಿಫೈ ಇರುವಂತಹ ಡಾಕ್ಟರ್ನಲ್ಲೇ ಪರಿಣಿತಿ ಹೊಂದಿರುವಂತಹ ಡಾಕ್ಟರ್ಸ್ನ ಸಜೆಷನ್ ತಗೊಂಡೆ ನೀವು ಆಂಟಿಬಯೋಟಿಕ್ಸ್ನ ತಗೋಬೇಕು. ಅವ್ರ ಸಜೆಷನ್ ಇಲ್ಲದೆ ಆಂಟಿಬಯೋಟಿಕ್ಸ್ನ ತಗೊಳಕ್ ಹೋಗ್ಬಾರ್ದು. ಓಕೆನಾ? ಇದು first first thing. Second, if you take antibiotics if you take antibiotics when not needed or in wrong doses. In case ನೀವು ಆಂಟಿಬಯೋಟಿಕ್ಸ್ನ ತಗೋತಿದ್ದೀರಾ ಅಂತ ಅಂದರೆ ಅದು ನಿಮಗೆ ಅವಶ್ಯಕತೆ ಇದೆಯಾ ಅಥವಾ ರಾ ತುಂಬ ಜಾಸ್ತಿ ಡೋಸ್ ಆಗಿದೆಯಾ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಓಕೆನಾ? ಪ್ರಿಕಾಷನ್ಸ್ ಇದೆಲ್ಲ, ಮುನ್ನೆಚ್ಚರಿಕಾ ಕ್ರಮಗಳು. ನಿಮಗೆ ಅವಶ್ಯಕತೆ ಇದೆಯಾ ಆಂಟಿಬಯೋಟಿಕ್ ತಗೊಳ್ಳೋಕ್ಕೆ, ನಿಮ್ಮ ದೇಹ ನಿಮ್ಮ ದೇಹಕ್ಕೆ ಅವಶ್ಯಕತೆ ಇದೆಯಾ ಅಂತ ಫಸ್ಟ್ ಚೆಕ್ ಮಾಡ್ಕೋಬೇಕು. ಅಥವಾ ಇದು ಎಕ್ಸ್ಟ್ರಾ ಡೋಸ್ ಆಗುತ್ತಾ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಅದಕ್ಕೆ ಡಾಕ್ಟರನ್ನ ಕನ್ಸಲ್ಟ್ ಮಾಡೇ ತಗೋಬೇಕು ಅಂತ ಫಸ್ಟ್ ಹೇಳಿರೋದು. ನೆಕ್ಸ್ಟ್ ಪ್ರಿಕಾಷನ್ ಏನು? It may make drug less effective.
When you might need it in future. ಅದಲ್ಲದೆ ನೀವು ಇದನ್ನು ತಗೊಂಡ್ರೆ ಇನ್ ಕೇಸ್ ಇದು ಡ್ರಗ್ಲೆಸ್ ಆಗಿದೆಯಾ ಅಥವಾ ನಿಮಗೆ ಎಫೆಕ್ಟ್ ಯಾವುದೇ ರೀತಿಯಾದಂಥ ಡ್ರಗ್ ಡ್ರಗ್ಸನ್ನು ಇದಕ್ಕೆ ಯಾವ್ದಾದ್ರು ಮಿಕ್ಸ್ ಮಾಡಿದಾರಾ ಅಥವಾ ನಿಮ್ಗೆ ಏನಾದ್ರು ಎಫೆಕ್ಟ್ ಆಗುತ್ತಾ ನಿಮ್ಮ ದೇಹಕ್ಕೆ ಆ್ಯಂಟಿಬಯೋಟಿಕ್ ತಗೊಂಡ್ರೆ ಅಂತ ಯೋಚನೆ ಮಾಡಬೇಕಾಗುತ್ತೆ. ಅದಲ್ಲದೆ when you might need it in future, ಇದನ್ನು ತಗೊಳ್ಳೋದ್ರಿಂದ ನಿಮ್ಮ ದೇಹಕ್ಕೆ ಫ್ಯೂಚರಲ್ಲಿ ಏನಾದರೂ ಉಪಯೋಗ ಆಗುತ್ತಾ ಅನ್ನೋದನ್ನು ಸಹ ಆಲೋಚನೆ ಮಾಡಬೇಕಾಗುತ್ತೆ. ಇದನ್ನೆಲ್ಲ ಆಲೋಚನೆ ಮಾಡಿ ನಾವು ಆ್ಯಂಟಿಬಯೋಟಿಕ್ಸ್ನ ತಗೋಬೇಕಾಗುತ್ತೆ. ಯಾರ ಸಲಹೆ ಮೇರೆಗೆ? ಡಾಕ್ಟರ್ನ ಸಲಹೆ ಮೇರೆಗೆ. ಅದಲ್ಲದೆ also antibiotics taken unnecessarily may kill the beneficial bacteria in our body. ಅದಲ್ಲದೆ ನೋಡಿ, ಈ ಆ್ಯಂಟಿಬಯೋಟಿಕ್ಸ್ನ ನಾವು ಡಾಕ್ಟರ್ ಸಲಹೆ ಇಲ್ದೇನೆ ಅಥವಾ ನಮಗೆ ಏನೋ ಗೊತ್ತಿದೆ ಅನ್ನೋ ಥರ ಅನ್ನೆಸೆಸರಿಯಾಗಿ ಅನವಶ್ಯಕವಾಗಿ ನಮ್ಮ ದೇಹಕ್ಕೆ ತಗೊಂಡ್ರೆ ನಮ್ಮ ದೇಹದಲ್ಲಿ ಆಲ್ರೆಡಿ ನಮಗೆ ಉಪಯೋಗಕ್ಕೆ ಬರುವಂತಹ ಬ್ಯಾಕ್ಟೀರಿಯಾ ಆ್ಯಂಟಿಬಾಡೀಸ್ ತಯಾರಾಗುತ್ತೆ ನಮ್ಮ ದೇಹದಲ್ಲಿ ಅಂತ ಅವಾಗಲೇ ಹೇಳಿದೆ ಅಲ್ವಾ, ಅದನ್ನು ಸಹ ಸಾಯಿಸುವಂತಹ ಕೆಪಾಸಿಟಿ ಈ ಆ್ಯಂಟಿಬಯೋಟಿಕ್ಸ್ಗೆ ಇರುತ್ತಂತೆ, ನಾವು ಹೊರಗಡೆಯಿಂದ ತಗೊಳ್ಳುವಂತಹ ಆ್ಯಂಟಿಬಯೋಟಿಕ್ಸ್ಗೆ. ಅದಕ್ಕೋಸ್ಕರ it may kill the beneficial bacteria in our body. ನಮ್ಮ ದೇಹಕ್ಕೆ ಉಪಯೋಗವಾಗುವಂತಹ ಬ್ಯಾಕ್ಟೀರಿಯಾನು ಸಹ ಸಾಯಿಸ್ಬಿಡುತ್ತಂತೆ ಈ ಬ್ಯಾಕ್ಟೀರಿಯಾ ಆ್ಯಂಟಿ ಸಾರಿ ಆ್ಯಂಟಿಬಯೋಟಿಕ್ಸು. ಅದಕ್ಕೋಸ್ಕರ ನೀವು ಡಾಕ್ಟರ್ ಸಲಹೆ ಪಡೆದು ನಿಮಗೆ ಅವಶ್ಯಕತೆ ಇದೆ ಅಂದರೆ ಮಾತ್ರ ಆ್ಯಂಟಿಬಯೋಟಿಕ್ಸ್ನ ತಗೋಬೇಕು. ಓಕೆನಾ? Next precautions. Antibiotics are not effective against cold and flu. They are caused by viruses. ಇನ್ನೊಂದು ನೀವು ನೆನ್ಪಿಟ್ಕೋಬೇಕು ಈ ಲಾಸ್ಟ್ ಪಾಯಿಂಟ್, ನಿಮಗೆ ಶೀತ ಅಥವಾ ಕೆಮ್ಮು ಬಂದರೆ, ಜ್ವರ, ಶೀತ, ಕೆಮ್ಮು, ಜ್ವರ, ನೆಗಡಿ ಇದೆಲ್ಲ ಬಂದಾಗ ನೀವು ಆ್ಯಂಟಿಬಯೋಟಿಕ್ಸ್ನ ತಗೊಳ್ಳೋದಕ್ಕೆ ಹೋಗಬಾರ್ದು. ಏನಕ್ಕಂದರೆ it is not effective against cold and flu. ಇದು ನೆಗಡಿ ಮತ್ತು ಜ್ವರದ ವಿರುದ್ಧವಾಗಿ ಯಾವುದೇ ರೀತಿಯಾದಂತಹ ಕೆಲಸ ಮಾಡೋದಿಲ್ವಂತೆ ಆ್ಯಂಟಿಬಯೋಟಿಕ್ಸ್. ಅದಕ್ಕೋಸ್ಕರ ನೀವು ಜ್ವರ ಅಥವಾ ನೆಗಡಿ ಬಂದಾಗ ಆ್ಯಂಟಿಬಯೋಟಿಕ್ಸ್ನ ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕ ಯಾಕಂದರೆ ಈ ಜ್ವರ ಮತ್ತು ನೆಗಡಿ ಇದೆರಡೂ ಬರೋದು ವೈರಸ್ಸಿಂದ, ಆದರೆ ನಾವು ಆ್ಯಂಟಿಬಯೋಟಿಕ್ಸ್ ತಯಾರಿಸೋದು ಬ್ಯಾಕ್ಟೀರಿಯಾದಿಂದ. ಈ ಬ್ಯಾಕ್ಟೀರಿಯಾದಿಂದ ತಯಾರಿಸಿದಂಥ ಆ್ಯಂಟಿಬಯೋಟಿಕ್ಸ್ನ ತಗೊಂಡ್ರೆ ವೈರಸ್ಸಿಂದ ಬರುವಂತಹ ಕಾಯಿಲೆಗೆ ಉಪಯೋಗ ಆಗಲ್ಲ. ಓಕೆನಾ? ಅದಕ್ಕೆ ಈ ನೆಗಡಿ ಅಥವಾ ಜ್ವರ ಬಂದಾಗ ಆ್ಯಂಟಿಬಯೋಟಿಕ್ಸ್ನ ತಗೊಳಕ್ ಬಿಡಿ, because they they are caused by virus. ವೈರಸ್ಸಿಂದ ಬರುವಂಥದ್ದು. ಇದನ್ನು ನೀವು ಕ್ವಶನ್ ಹಾಕೋಬೋದು. ಈ ವೈರಸ್ಸಿಂದ ಬರುವಂತಹ ಕಾಯಿಲೆ ಯಾವುದಪ್ಪ ಅಂದರೆ ಕೋಲ್ಡ್ ಮತ್ತು ಫ್ಲೂ. ಓಕೆನಾ? ಇದು ನಾವು ಪ್ರಿಕಾಷನರಿ ಮೆಜರ್ಸು ಆ್ಯಂಟಿಬಯೋಟಿಕ್ಸ್ನ ತಗೊಳ್ಳೋದಕ್ಕಿಂತ ಮುಂಚೆ.
ತಿಳ್ಕೊಬೇಕಾಗಿರೋದು. ಓಕೆನಾ? ನೆಕ್ಸ್ಟ್ ಕ್ವಶನ್ ಬನ್ನಿ. Why antibiotics are not effective against cold and flu? ಇಲ್ಲಿ ನಾನು ಕ್ವಶನ್ ಫ್ರೇಮ್ ಮಾಡಿದ್ದೀನಿ. ಯಾಕೆ ಈ ಆಂಟಿಬಯೋಟಿಕ್ಸು ನೆಗಡಿ ಮತ್ತು ಜ್ವರದ ವಿರುದ್ಧ ಹೋರಾಡಲ್ಲ, ಯಾಕೆ ಎಫೆಕ್ಟಿವ್ ಆಗಿರಲ್ಲ ಅಂತ ಅದೇ question. Because cold and flu are caused by viruses. So ಈ ಕೋಲ್ಡ್ ಮತ್ತು ಜ್ವರ, ನೆಗಡಿ ಮತ್ತು ಜ್ವರ ವೈರಸ್ಸಿಂದ ನಮಗೆ ನಮ್ಮ ದೇಹಕ್ಕೆ ಹರಡೋದ್ರಿಂದ ಈ ಆಂಟಿಬಯೋಟಿಕ್ಸ್ ನಮ್ಮ ದೇಹಕ್ಕೆ ಯಾವುದೇ ಉಪಯೋಗ ಆಗಲ್ಲ ಕೋಲ್ಡ್ ಮತ್ತು ಫ್ಲೂ ಬಂದಾಗ. ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಆಂಟಿಬಯೋಟಿಕ್ಸ್ ತಯಾರಿಸೋದು ಬ್ಯಾಕ್ಟೀರಿಯಾದಿಂದ, ಈ ಜ್ವರ ಮತ್ತು ನೆಗಡಿ ಬರೋದು ವೈರಸ್ಸಿಂದ. ಅದಕ್ಕೆ ಈ ಬ್ಯಾಕ್ಟೀರಿಯಾದಿಂದ ತಯಾರಿಸಿದಂಥ ಆಂಟಿಬಾಡೀಸನ್ನು ತಗೊಂಡ್ರೆ ಕೋಲ್ಡ್ ಮತ್ತು ವೈರಸ್ಗೆ ಯಾವುದೇ ಎಫೆಕ್ಟ್ ಆಗಲ್ಲ, ಹೋಗಲ್ಲ. ನೀವು ತಗೊಂಡ್ರು ಆಂಟಿಬಯೋಟಿಕ್ಸ್ನ ಕೋಲ್ಡ್ ಮತ್ತು ಫ್ಲೂ ಹೋಗಲ್ಲ. ಓಕೆನಾ? ಅರ್ಥ ಆಯ್ತು ಅಂದ್ಕೊಳ್ತೀನಿ. ನೆಕ್ಸ್ಟ್ ಸೆವೆಂತ್ ಕ್ವಶನ್ ಬಂದು why polythene bags, empty glasses has not been converted into manure? ಇಲ್ಲಿ ಕ್ವಶನ್ ಬಂದು ವೈ ಪಾಲಿಥಿನ್ ಬ್ಯಾಗ್ಸ್, ಈ ಪಾಲಿಥಿನ್ ಕವರ್ ಅಂದರೆ ಪ್ಲಾಸ್ಟಿಕ್ ಕವರ್ಸ್, ಈ ಪಾಲಿಥಿನ್ ಬ್ಯಾಗ್ ಪ್ಲಾಸ್ಟಿಕ್ ಕವರ್ಸು ಮತ್ತು ಎಂಟಿ ಗ್ಲಾಸಸ್ ಅಂದರೆ ಖಾಲಿ ಬಾಟಲ್ಗಳು ಅಥವಾ ಇದು ಇವೆಲ್ಲ ಯಾಕೆ ಮೆನ್ಯೂರ್ ಆಗಿ ಗೊಬ್ಬರವಾಗಿ ಬದಲಾವಣೆ ಆಗಲ್ಲ? ಇನ್ ಕೇಸ್ ನಾವು ಬಿಸಾಕ್ತೀವಿ ಪ್ಲಾಸ್ಟಿಕ್ ಕವರ್ನ ಮತ್ತು ಈ ಗಾಜಿನ ಬಾಟಲಿಗಳನ್ನೆಲ್ಲ, ಅದು ನೀವು ಎಲ್ಲಿ ಬಿಸಾಕಿರ್ತೀರ ರೋಡಲ್ಲಿ ಒಂದು ನೂರು ವರ್ಷ ಆಗಲಿ ಸಾವಿರ ವರ್ಷ ಆದರೆ ಅದು ಹಂಗೆ ಬಿದ್ದಿರುತ್ತೆ, ಅದು ಕರಗಿ ಗೊಬ್ಬರ ಆಗಲ್ಲ, ಯಾಕೆ ಅಂತ ಕ್ವಶನ್. ಓಕೆನಾ? ಆನ್ಸರ್ ನೋಡೋಣ ಬನ್ನಿ. Because the microbes could not act on them and do not convert them into manure. ಯಾಕಂದರೆ ಈ ಸೂಕ್ಷ್ಮಾಣುಜೀವಿಗಳು ಈ ಪಾಲಿಥೀನ್ ಬ್ಯಾಗ್ ಪ್ಲಾಸ್ಟಿಕ್ ಕವರ್ ಮೇಲೆ ಮತ್ತೆ ಈ ಗಾಜಿನ ಬಾಟಲಿಗಳ ಮೇಲೆ ಯಾವುದೇ ರೀತಿಯಾದಂತಹ ಪರಿಣಾಮವನ್ನು ಬೀರಲ್ಲ. Could not act, ಪರಿಣಾಮವನ್ನ ಅದ್ರ ಜೊತೆ ರಿಯಾಕ್ಟ್ ಆಗಲ್ಲ, ಅದು ಪರಿಣಾಮ ಪರಿಣಾಮ ಬೀರಲ್ಲ, ರಿಯಾಕ್ಟ್ ಆಗಲ್ಲ. Could not act on them and do not convert them into manure. ಅದಲ್ಲದೆ ಅದನ್ನ ಸೂಕ್ಷ್ಮಾಣುಜೀವಿಗಳಿಗೆ ಈ ಪ್ಲಾಸ್ಟಿಕ್ ಬ್ಯಾಗನ್ನು ಮತ್ತು ಗಾಜಿನ ಬಾಟಲಿಗಳನ್ನ ಗೊಬ್ಬರವಾಗಿ ಪರಿವರ್ತಿಸುವಂತಹ ಕೆಪಾಸಿಟಿ ಇಲ್ಲ, ಅದ್ರ ಜೊತೆ ರಿಯಾಕ್ಟ್ ಆಗಲ್ಲ, ಅದಕ್ಕೋಸ್ಕರ ಅದು ಗೊಬ್ಬರವಾಗಿ ಬದಲಾವಣೆ ಆಗಲ್ಲ. ಎಷ್ಟು ವರ್ಷ ಆದರೂ ಅದು ಭೂಮಿ ಮೇಲೆ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ ಪೇಪರ್ ಬಳಕೆಯನ್ನು ಜಾಸ್ತಿ ಮಾಡಿ, ಅದು ಗೊಬ್ಬರವಾಗಿ ಬದಲಾಗುತ್ತೆ. ಓಕೆನಾ? ನೆಕ್ಸ್ಟ್ ಬನ್ನಿ eighth question, how the micro organisms helpful to clean up the environment or how the micro organisms are cleaning the environment. ಇದು ಎರಡು ಕ್ವಶನ್.
ಕ್ವಶನ್ ಬಂದು, ಸೂಕ್ಷ್ಮಾಣುಜೀವಿಗಳು ವಾತಾವರಣವನ್ನ ಶುದ್ಧೀಕರಿಸೋದ್ರಲ್ಲಿ ಸಹಾಯ ಮಾಡುತ್ತಂತೆ. How the micro organisms help to clean up the environment. ವಾತಾವರಣದ ಶುದ್ಧೀಕರಣದಲ್ಲಿ ಸೂಕ್ಷ್ಮಾಣುಜೀವಿಗಳ ಪಾತ್ರ ಏನು ಅಂತ ಕ್ವಶನ್. ಅಥವಾ how the micro organisms are cleaning the environment, ಯಾವ ರೀತಿ ಸೂಕ್ಷ್ಮಾಣುಜೀವಿಗಳು ವಾತಾವರಣವನ್ನ ಕ್ಲೀನ್ ಮಾಡುತ್ತೆ ಅಂತ ಎರಡು ರೀತಿನಲ್ಲಿ ಕೇಳಿದ್ರು ಇದೇ ಆನ್ಸರ್ ಬರಿಬೇಕು. ಆನ್ಸರ್ ಬಂದು ನೋಡೋಣ ಬನ್ನಿ. You see large amount of dead organics matter in the form of decaying plants and dead animals on the ground. ನೀವು ಸಾಮಾನ್ಯವಾಗಿ ನೋಡ್ತಾನೆ ಇರ್ತೀರಾ, ದೊಡ್ಡ ದೊಡ್ಡ ಜಾಗಗಳಲ್ಲಿ ಎಷ್ಟೊಂದು ಡೆಡ್ ಆರ್ಗ್ಯಾನಿಕ್ ಮ್ಯಾಟರ್ಸ್ ಅಂದರೆ ಎಷ್ಟೊಂದು ಈ ಕೊಳೆತ ವಸ್ತುಗಳು, ಅಂದರೆ ತರಕಾರಿ ಸಿಪ್ಪೆ ಇರ್ಬೋದು, ವೇಸ್ಟ್ ಆರ್ಗ್ಯಾನಿಕ್ ಮ್ಯಾಟರ್ ಅಂದರೆ ಇದೇನೆ, ಎಷ್ಟೊಂದು ತರಕಾರಿ ಸಿಪ್ಪೆ ಇರ್ಬೋದು, ಹಣ್ಣುಗಳ ಸಿಪ್ಪೆ ಇರ್ಬೋದು, ಅಥವಾ ಯಾವುದೋ ಸತ್ತಿರೋ ಪ್ರಾಣಿಗಳ ದೇಹ ಇರ್ಬೋದು. Dead and decaying plants and animals ಅಂದರೆ ಸತ್ತಿರೋ ಪ್ರಾಣಿಗಳು, ಸತ್ತಿರೋ ಸಸ್ಯಗಳು, ಇದೆಲ್ಲ ಗ್ರೌಂಡಲ್ಲಿ ಬಿಸಾಕಿರ್ತಾರೆ. ಇದು ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತ. That they are disappear after some times. ಒಂದು ಸ್ವಲ್ಪ ದಿನ ಅಲ್ಲೇ ಕೊಳ್ತಿರುತ್ತೆ, ಸ್ವಲ್ಪ ದಿನ ಆದಮೇಲೆ ಡಿಸಪಿಯರ್ ಆಗ್ಬಿಟ್ಟಿರುತ್ತೆ. ಸ್ವಲ್ಪ ದಿನಗಳಾದಮೇಲೆ ಅಂದರೆ ಎಲ್ಲ ಕೊಳ್ತು ಕೊಳ್ತು ಎಲ್ಲ ಅದು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಹೆಂಗೆ ಅಂತ. This is because of micro organisms decompose dead organic waste of plants and animals. ಏ ಯಾವ ರೀತಿ ಅದು ಡಿಕಂಪ ಡಿಸಪಿಯರ್ ಆಗುತ್ತೆ ಅಂದರೆ, ಆ ಕೊಳೆತ ವಸ್ತುಗಳಲ್ಲಿ ಈ ಸೂಕ್ಷ್ಮಾಣು ಜೀವಿಗಳು ಆ ಕೊಳೆತ ವಸ್ತುಗಳನ್ನು ಕೊಳೆಯಿಸಿ ಮತ್ತೆ ಕೊಳೆಯಿಸಿ ಅದನ್ನು ಆರ್ಗ್ಯಾನಿಕ್ ವೇಸ್ಟ್ ಪ್ಲಾಂಟ್ಸ್ ಎನಿಮಲ್ಸ್ನ ಕೊಳೆಯಿಸೋದಕ್ಕೆ ಸಹಾಯ ಮಾಡುತ್ತೆ ಈ ಸೂಕ್ಷ್ಮಾಣು ಜೀವಿಗಳು. ಅದರಿಂದ ಅದು ಡಿಕಂಪೋಸ್ ಆಗುತ್ತೆ, ಅಂದರೆ ಕೊಳೆತು ಹೋಗುತ್ತೆ. ಡಿಕಂಪೋಸ್ ಅಂದರೆ ಕೊಳೆಯಿಸುತ್ತೆ. ಸೂಕ್ಷ್ಮಾಣು ಜೀವಿಗಳು ಆ ವಸ್ತುಗಳನ್ನು ಕೊಳೆಯಿಸೋದಕ್ಕೆ ಸಹಾಯ ಮಾಡುತ್ತೆ. First step. Second, it is converting them into a simple substance. ಈ ಸೂಕ್ಷ್ಮಾಣುಜೀವಿಗಳು ಫಸ್ಟ್ ಕೊಳೆಯಿಸುತ್ತೆ, ಅದನ್ನ ನೆಕ್ಸ್ಟ್ ಏನ್ ಮಾಡುತ್ತೆ, ಕೊಳೆಯಿಸಿದ ನಂತರ it is converting them into a simple substance, ಸರಳ ವಸ್ತುಗಳನ್ನಾಗಿ ಕನ್ವರ್ಟ್ ಮಾಡ್ಬಿಡುತ್ತೆ. ಅಂದ್ರೆ ದೊಡ್ಡ ದೊಡ್ಡದಾಗಿರುತ್ತೆ. ಈಗ ನೀವು ಪೇಪರು ಇದು ಸಿಪ್ಪೆ ಪ್ರಾಣಿ ದೇಹ ಎಲ್ಲ ನೋಡಿ ದೊಡ್ಡದಾಗಿರುತ್ತೆ, ಆಮೇಲೆ ಆಮೇಲೆ ಕೊಳ್ತು ಕೊಳ್ತು ಅದು ಸಣ್ಣದಾಗ್ಬಿಟ್ಟಿರುತ್ತೆ. ಅಂದ್ರೆ ಸಿಂಪಲ್ ಸಬ್ಸ್ಟೆನ್ಸ್ ಆಗಿ ಸರಳ ವಸ್ತುಗಳನ್ನಾಗಿ ಕನ್ವರ್ಟ್ ಮಾಡೋದಕ್ಕೆ ಈ ಸೂಕ್ಷ್ಮಾಣುಜೀವಿಗಳು ಸಹಾಯ ಮಾಡುತ್ತೆ. ಹೌದಾ? ಮೇಯ್ನ್ ಆಗಿ ಕೊಳೆಯಿಸ್ಬೇಕು, ಅದನ್ನ ಕೊಳೆಯಿಸುವ ಕೆಲಸ ಮಾಡೋದೇ ಈ ಸೂಕ್ಷ್ಮಾಣುಜೀವಿಗಳು. ನೆಕ್ಸ್ಟ್ ಬನ್ನಿ, these substances are again used by the pla other plants and animals. ಈ ಕೊಳೆತ ನಂತರ ಅದನ್ನ ಮತ್ತೆ ಯಾವ್ದು ಯೂಸ್ ಮಾಡ್ಕೊಳ್ಳುತ್ತೆ, ಅದೇ ಬದುಕಿರುವಂತಹ ಪ್ಲಾಂಟ್ಸು ಮತ್ತೆ ಎನಿಮಲ್ಸು ಅದನ್ನ ಯೂಸ್ ಮಾಡ್ಕೊಳ್ಳುತ್ತೆ ಕೊಳೆತ ವಸ್ತುಗಳನ್ನ.
Next, thus the microorganisms can be used to degrade the harmful and smelly substances. ಅದಾದ ನಂತರ ಏನಾಗುತ್ತೆ, ಈ ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳು to degrade the harmful and smelly substances. ಈ ಸೂಕ್ಷ್ಮಾಣುಜೀವಿಗಳು ಏನ್ ಮಾಡುತ್ತಂತೆ, ಅದರಿಂದ ವಾಸನೆಯನ್ನ ಹೊರಗಡೆ ಹಾಕೋದಕ್ಕೆ, ವಾಸನೆ ಬರುತ್ತೆ ನೋಡಿ ಕೊಳೆತ ವಸ್ತುಗಳಿಂದ, ಅದು ಕೊಳೆತ ನಂತರ ಅದು ಯಾವುದು ಅದಕ್ಕೆ ಸ್ಮೆಲ್ ಬರುತ್ತೆ, ಸ್ಮೆಲ್ ಬರೋ ರೀತಿ ಮತ್ತೆ ಹಾರ್ಮ್ಫುಲ್ ಆಗೋದಕ್ಕೆ, ಅಂದ್ರೆ ಅದು ಕೊಳೆತ ವಸ್ತುಗಳು ಅಲ್ಲೇ ಇದ್ರೆ ನಮ್ಗೆ ಹಾರ್ಮ್ಫುಲ್ ಆಗುತ್ತೆ, ಅಂದ್ರೆ ತೊಂದರೆ ಆಗುತ್ತೆ. ಆ ತೊಂದರೆ ಆಗೋದಕ್ಕೂ ತೊಂದರೆ ಮಾ ಆ ತೊಂದರೆ ಆಗುವಂತಹ ಕೆಲಸದಲ್ಲೂ ಈ ಮೈಕ್ರೋ ಆರ್ಗ್ಯಾನಿಸಮ್ಸ್ ಪಾತ್ರ ಇರುತ್ತೆ. Harmful and smelly substances, it can be used to degrade the harmful and smelly substances. ಅಂದ್ರೆ ಈ ಸೂಕ್ಷ್ಮಾಣುಜೀವಿಗಳು ಆ ಕೊಳೆತ ವಸ್ತುಗಳಿಂದ ವಾಸನೆ ಬರೋದಕ್ಕೂ ಕಾರಣ ಆಗುತ್ತೆ, ಮತ್ತೆ ಅದರಿಂದ ತೊಂದರೆಯನ್ನು ಉಂಟು ಮಾಡೋದಕ್ಕೆ ಈ ಸೂಕ್ಷ್ಮಾಣುಜೀವಿಗಳು ಕಾರಣ ಆಗುತ್ತೆ. So these are clean up the environment. ಈ ರೀತಿ ಕೊಳೆತು ಅದೆಲ್ಲ ಸ್ಮೆಲ್ ಬಂದು ಅದರಿಂದ ತೊಂದರೆಗಳಾಗ್ತಿದೆ ಅಂತ ಆದ್ಮೇಲೆ ಈ ಇದನ್ನ ಅದ್ರಲ್ಲಿರುವಂತಹ ಆ್ಯಕ್ಚುಲ್ ಆಗಿ ಇದ್ರದ್ದು ನೈಟ್ರೋಜನ್ ಸೈಕಲ್ ನೆಕ್ಸ್ಟ್ ಬರುತ್ತೆ ನಿಮಗೆ, ಅದ್ರಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಕ್ಲೀನ್ ಅಪ್ ಆಗುತ್ತೆ ಅಂತ. ಇದು ಮೇಲ್ಮೇಲೆ ಕೊಟ್ಟಿದ್ದಾರೆ ಅಷ್ಟೇ, ಅದನ್ನು ನಾನು ಇಲ್ಲಿ ಪಾಯಿಂಟ್ಸ್ ಹಾಕಿದ್ದೀನಿ. ಅದ್ರದ್ದು ಫುಲ್ ಎಕ್ಸ್ಪ್ಲನೇಷನ್ ನಿಮಗೆ ನೆಕ್ಸ್ಟ್ ಬರುತ್ತೆ ನೈಟ್ರೋಜನ್ ಸೈಕಲ್ ಅಲ್ಲಿ, ಓಕೆನಾ? So these are clean up the environment. ಅಲ್ಲಿ ಏನು ಟೋಟಲ್ ಆಗಿ ಮ ಸೂಕ್ಷ್ಮಾಣುಜೀವಿಗಳು ಒಂದು ಆರ್ಗ್ಯಾನಿಕ್ ಮ್ಯಾಟರನ್ನು, ಒಂದು ವೆಟ್ ವೇಸ್ಟನ್ನು, ಹಸಿ ಕಸವನ್ನು ಕೊಳೆಯಿಸಿ ಅದರನ್ನ ಸಣ್ಣ ಸಣ್ಣ ವಸ್ತುಗಳನ್ನಾಗಿ ವಿಂಗಡಿಸಿ ಮತ್ತೆ ಅದರಿಂದ ಸ್ಮೆಲ್ ಬರೋ ಥರ ಮಾಡಿ ಅದರಿಂದ ತೊಂದರೆಗಳಾಗುತ್ತಿದೆ ಅನ್ನುವಾಗ ಅದನ್ನೇ ಮತ್ತೆ ಸಸ್ಯಗಳು ಮತ್ತೆ ಪ್ರಾಣಿಗಳು ಯೂಸ್ ಮಾಡ್ಕೊಳ್ಳುತ್ತೆ. ಈ ರೀತಿ ಮತ್ತೆ ಎನ್ವಿರಾನ್ಮೆಂಟ್ಗೆನೆ ಹೋಗುವಂತೆ ಮಾಡುವಂಥದ್ದು ಯಾವುದು? ಈ ಸೂಕ್ಷ್ಮಾಣುಜೀವಿಗಳು. ಅದರ ಅದ ಆದ್ದರಿಂದ ಈ ಸೂಕ್ಷ್ಮಾಣುಜೀವಿಗಳ ಪಾತ್ರ ವಸ್ತುಗಳನ್ನು ಕೊಳೆಯಿಸೋದಕ್ಕೆ ತುಂಬ ಮುಖ್ಯವಾಗುತ್ತೆ, ಓಕೆನಾ? ಇದಿಷ್ಟು ಯೂಸಸ್ ಅರ್ಥ ಆಗಿದೆ ಅಂದ್ಕೊಂಡಿರ್ತೀನಿ. ನೆಕ್ಸ್ಟ್ ನೈನ್ ಕ್ವಶನ್ ಬಂದು why the micro organisms are called eco friendly. ಸೂಕ್ಷ್ಮಾಣುಜೀವಿಗಳನ್ನ ನಾವು ಎಕೋ ಫ್ರೆಂಡ್ಲಿ ಅಂತ ಕರೀತಾರಂತೆ, ಏನಕ್ಕೆ ಅಂತ? ಎಕೋ ಫ್ರೆಂಡ್ಲಿ ಅಂದ್ರೇನು? ಪರಿಸರ ಸ್ನೇಹಿ. ಸೂಕ್ಷ್ಮಾಣುಜೀವಿಗಳನ್ನ ಪರಿಸರ ಸ್ನೇಹಿ ಅಂತ ಕರೀತಾರಂತೆ, ಯಾಕೆ ಅಂತ? Because microorganisms decompose dead organic waste of plants and animal waste and converting them into a simple substances and again used in the other plants and animals for Sake fertilizers. ಇಲ್ಲಿದೆ ನೋಡಿ ಆನ್ಸರ್. ಏನಕ್ಕೆ ಸೂಕ್ಷ್ಮಾಣುಜೀವಿಗಳನ್ನ ಪರಿಸರ ಸ್ನೇಹಿ ಅಂತಾರೆ ಅಂದ್ರೆ, ಈಗ ನಾನು ಅಲ್ಲೇ ನೋಡಿದ್ವಿ, ಈ ಪ್ಲಾಸ್ಟಿಕ್ ಬ್ಯಾಗು ಗಾಜಿನ ಬಾಟ್ಲುಗಳು ಎಷ್ಟು ವರ್ಷ ಆದರೂ ನೀವೆಲ್ಲಾರು ಬಿಸಾಕಿದ್ರೆ ಅಲ್ಲೇ ಇರುತ್ತೆ ಅಂದ್ವಿ. ಆ ರೀತಿ ಅದು ಕರಗದೆ ಹೋದ್ರೆ ಅಥವಾ ಅದು ಎಲ್ಲಿತ್ತು ಅಲ್ಲೇ ಹಾಗೆ ಇದ್ರೆ ನಮ್ದು ನಮ್ಮ ವಾತಾವರಣದಲ್ಲಿ ಕಸ ಜಾಸ್ತಿ ಆಗ್ಬಿಡುತ್ತೆ. ಆದರೆ ಈ ಸೂಕ್ಷ್ಮಾಣುಜೀವಿಗಳು ಈ ಕಸವನ್ನ ಕರಗಿಸೋ ಕೊಳೆಯಿಸೋದ್ರಿಂದ ಏನಾಗುತ್ತೆ ನಮಗೆ? ಇಲ್ಲಿ ನೋಡಿ, decompose dead and decaying organic waste, plants and animal waste and converting them into simple substances and again used in the plants and animals sake animal sake fertilizers. ಅಂದರೆ ಈ ರೀತಿ ಕೊಳೆಯಿಸೋದ್ರಿಂದ ಅದು ಮತ್ತೆ ಗೊಬ್ಬರವಾಗಿ ಪರಿವರ್ತನೆಯಾಗಿ ಮತ್ತೆ ಭೂಮಿಗೆ ಸೇರೋದ್ರಿಂದ ನಮ್ಮ ವಾತಾವರಣ ಏನಾಗುತ್ತೆ, ಕ್ಲೀನು ಆಗುತ್ತೆ ಮತ್ತು ಪರಿಸರ ಸ್ನೇಹಿನೂ ಆಗುತ್ತೆ. ಆ ವಸ್ತುಗಳನ್ನು ಕೊಳೆಯಿಸುತ್ತೆ, ಆ ಕೊಳೆದಂತಹ ವಸ್ತು ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ. ಆ ಗೊಬ್ಬರವನ್ನು ಮತ್ತೆ ನಾವು ಸಸ್ಯಗಳು ಮತ್ತು ಪ್ರಾಣಿಗಳಿಗೆ again used by other plants and animals, ಅಂದರೆ ಅದೇ ಗೊಬ್ಬರ ಬದಲಾದಂಥದ್ದು ಮತ್ತೆ ಪ್ರಾಣಿಗಳಿಗೆ ಮತ್ತು ಸಸ್ಯಗಳಿಗೆ ಯೂಸ್ ಮಾಡ್ಕೊಳ್ತೀವಿ for the sake of fertilizers, ಅಂದರೆ ಗೊಬ್ಬರವಾಗಿ. ಇದರಿಂದ ಪರಿಸರನೂ ಕ್ಲೀನ್ ಆಯಿತು ಮತ್ತು ವಾತಾವರಣನೂ ಕ್ಲೀನ್ ಆಯಿತು, ನಮಗೂ ಸಹ ಉಪಯೋಗ ಆಯಿತು. ಈ ರೀತಿಯಾಗಿ ಸೂಕ್ಷ್ಮಾಣುಜೀವಿಗಳು ನಮಗೆ ಎಕೋ ಫ್ರೆಂಡ್ಲಿ ಅಂದರೆ ಪರಿಸರ ಸ್ನೇಹಿಯಾಗೂ ಸಹ ಕಾರ್ಯನಿರ್ವಹಿಸುತ್ತೆ. ಓಕೆನಾ? ಇದಿಷ್ಟು ಟೂ ಪಾಯಿಂಟ್ ತ್ರೀನಲ್ಲಿ ಟ್ವಿಸ್ಟೆಡ್ ಮತ್ತು indirect question. Total eighteen questions ಇತ್ತು. ಅದರಲ್ಲಿ ಪಾರ್ಟ್ ಒನ್ನಲ್ಲಿ ನೈನ್ ಕ್ವಶನ್ಸ್, ಇದು ಪಾರ್ಟ್ ಟೂದು, ಇದರಲ್ಲಿ ನೈನ್ ಕ್ವಶನ್ಸನ್ನು ತೆಗೆದಿದ್ದೀನಿ. ಇದರಲ್ಲಿ ಏನಾದ್ರು ನಿಮ್ಗೆ ಅರ್ಥ ಆಗಲಿಲ್ಲ, ಡೌಟ್ಸ್ ಆಯಿತು ಬಂತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನು ಮತ್ತೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ನಾವು ಟೂ ಪಾಯಿಂಟ್ ಫೋರ್ ಡೈರೆಕ್ಟ್ ಕ್ವಶನ್ಸಲ್ಲಿ ಸಿಗೋಣ. ಓಕೆನಾ? ಆದಷ್ಟು ಈ ವಿಡಿಯೋನ ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರ್ತಾರೆ ಅವ್ರಿಗೆ ಶೇರ್ ಮಾಡಿ. ಮತ್ತು ಯಾರಿಗೆ ಪಾಠ ನಿಮ್ಗೆ ಅರ್ಥ ಆಗಿರಲ್ಲ ಇನ್ ಕೇಸ್ ಅವರು ಈ ವಿಡಿಯೋವನ್ನು ನೋಡಿ. ಈ two point three two point one chapter wise text book ಒಳಗಡೆ ಅಂದರೆ ಲೆಸನ್ ಒಳಗಡೆ ಆ ಪಾಠದ ಒಳಗಡೆಯಿಂದ ಕ್ವಶನ್ ತೆಗೆದಿರೋದ್ರಿಂದ ಮತ್ತು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ನಿಮಗೆ ಇನ್ ಕೇಸ್ ಪಾಠ ಕ್ಲಾಸಲ್ಲಿ ಅರ್ಥ ಆಗಿಲ್ಲ ಅಂದರೂ ಈ ವಿಡಿಯೋವನ್ನು ನೋಡಿದ್ರೆ ನೀಟಾಗಿ ಅರ್ಥ ಆಗುತ್ತೆ. ಮತ್ತು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಯಾರು ಇರ್ತಾರೆ ಅವ್ರು ಇಂಗ್ಲೀಷ್ ಮೀಡಿಯಮ್ಗೆ ಏಯ್ತಿಗೆ ಜಂಪ್ ಆಗಿದ್ದರೆ ಸೈನ್ಸ್ ಯಾರಿಗೆ ಕಷ್ಟ ಅನಿಸ್ತಿದೆ ಅವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸು ಈಗೂ ಈ ವಿಡಿಯೋನ ಶೇರ್ ಮಾಡಿ, ಯಾಕೆಂದರೆ ಸೈನ್ಸ್ ಎಲ್ರಿಗೂ ಕಷ್ಟ, ಈವನ್ ಕನ್ನಡ ಮೀಡಿಯಮ್ವರೆಗೂ ಕಷ್ಟ, ಇಂಗ್ಲೀಷ್ ಮೀಡಿಯಮ್ವರೆಗೂ ಕಷ್ಟ. ಇಬ್ಬರಿಗೂ ಶೇರ್ ಮಾಡೋದು ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆನಾ? ಆದಷ್ಟು ಈ C E T exams prepare ಆಗ್ತಿರೋರಿಗೆ, ಸ್ಟೂಡೆಂಟ್ಸ್ಗಳಿಗೆ, science ಕಷ್ಟ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಓಕೆನಾ? Thank you my dear students. Next two point four second ಚಾಪ್ಟರಲ್ಲಿ micro organisms friend and ಫೋನಲ್ಲಿ ಸಿಗೋಣ. ಓಕೆನಾ?